ಶಾನುಭೋಗರ ಹೊಲದಲ್ಲಿ ಹುಲುಸಾಗಿ ಬೆಳೆಯುತ್ತಿದ್ದ ಮೆಣಸಿನ ಸಸಿಯ ಸಾಲಿನಲ್ಲಿ ಗೌರಮ್ಮ ಕುಳಿತು ಕಳೆ ತೆಗೆಯುತ್ತಿದ್ದಳು. ಪಕ್ಕದ ಇನ್ನೂ ಐದಾರು ಸಾಲುಗಳಲ್ಲಿ ಶಾಂತಮ್ಮ, ತುಂಗಮ್ಮ, ಸುಭದ್ರ, ಕಾವೇರಮ್ಮ, ಕಮಲಮ್ಮ ಕುಳಿತು ಕಳೆ ತೆಗೆಯುತ್ತಿದ್ದರು. ಗೌರಮ್ಮ ಎಲ್ಲರಿಗಿಂತ ಸ್ವಲ್ಪ ಮುಂದೆಯೇ ಇದ್ದಳು. ಅವಳ ಕೈಗಳು ಕೆಲಸದಲ್ಲಿ ಅಷ್ಟು ಹರಿತವಾಗಿದ್ದರಿಂದ ಜೋರಾಗಿ ಕೆಲಸ ಮಾಡುತ್ತಿದ್ದವು. ಹಿಂದಿನಿಂದ ಕಾವೇರಮ್ಮ ಗೌರಮ್ಮಳಿಗೆ, ಏನೇ ಗೌರ, ಈ ಬಾರಿಯೂ ಹಬ್ಬಕ್ಕೆ ಮಗನ ಮನೆಗೆ ಹೋಗಬೇಕೋ ಏನೋ ಅಂತ ಕೇಳಿದಾಗ ಗೌರಮ್ಮಳ ಕೈಗಳು ಒಂದು ಕ್ಷಣ ಸುಮ್ಮನೆ ನಿಂತು ಬಿಟ್ಟವು. ಅವಳು ಕೇಳಿಯೂ ಕೇಳದಂತೆ ಸುಮ್ಮನೆ ತನ್ನ ಕೆಲಸದಲ್ಲಿ ನಿರತಳಾದಳು. ಆಗ ತುಂಗಮ್ಮ ಅವಳಿಗೇನು, ಹಬ್ಬಕ್ಕೆ ಅಂತ ಮಗನ ಮನೆಗೆ ಹೋಗಿ ವಾರಗಟ್ಟಲೆ ಆರಾಮಾಗಿ ಇದ್ದು ಹಬ್ಬ ಮುಗಿಸಿ ಬರುತ್ತಾಳೆ. ಹೊಸದಾಗಿ ಬಂದ ಸೊಸೆ ತರತರದ ಅಡುಗೆ ಮಾಡಿ ಅತ್ತೆಗೆ ತಿನ್ನಿಸುತ್ತಾಳೆ. ಮಗ ಬಂದು ಕಾರಿನಲ್ಲಿ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ ಅಂತ ಕಾವೇರಮ್ಮಳಿಗೆ ಹೇಳಿದಳು. ಹೀಗೆ ತಮಗೆ ತಿಳಿದಂತೆ ಮಾತನಾಡುತ್ತಾ ಕಳೆ ಕೀಳುತ್ತಿದ್ದರು. ಗೌರಮ್ಮ ತನ್ನ ಪಾಡಿಗೆ ತಾನು ಕಳೆ ತೆಗೆಯುತ್ತಾ ಮುಂದೆ ಸಾಗುತ್ತಿದ್ದಳು. ಸಂಜೆ ಶಾನುಭೋಗರ ಆಳುಮಗ ಮನೆಯಲ್ಲಿನ ದನಕರುಗಳಿಗೆ ಹುಲ್ಲಿನ ಹೊರೆಯನ್ನು ಎತ್ತಿನ ಬಂಡೆಯಲ್ಲಿ ಹಾಕಿ ಬಂಡೆಯನ್ನು ತಯಾರಿ ಮಾಡಿ ಅಷ್ಟು ಆಳುಗಳನ್ನು ಬಂಡಿಯಲ್ಲಿ ಕೂರಿಸಿಕೊಂಡು ಊರಿಗೆ ಬಂದ. ಎಲ್ಲ ಆಳುಗಳು ತಮ್ಮ ತಮ್ಮ ಊಟದ ಬುತ್ತಿಯನ್ನು ತೆಗೆದುಕೊಂಡು ತಮ್ಮ ಮನೆಗಳಿಗೆ ಹೋದರು. ಗೌರಮ್ಮ ಕೂಡ ಮನೆಗೆ ಬಂದು ಹೊರಗಿನ ನೀರಿನ ತೊಟ್ಟಿಯಲ್ಲಿ ಕೈಕಾಲು ತೊಳೆದುಕೊಂಡು ಸೊಂಟದಲ್ಲಿನ ಕೀ ತೆಗೆದು ಮನೆಯ ಬಾಗಿಲನ್ನ ತೆರೆದು ಒಳಗೆ ಹೋದಳು. ಸಂಜೆಯ ಕಸಗೂಡಿಸಿ ದೇವರಿಗೆ ದೀಪ ಹಚ್ಚಿ ಮನೆಯ ಮುಂದಿನ ಕಟ್ಟೆಯ ಮೇಲೆ ಸ್ವಲ್ಪ ಹೊತ್ತು ಕುಳಿತುಕೊಂಡಳು. ಅಷ್ಟರಲ್ಲಿ ಪಕ್ಕದ ಮನೆಯ ಪದ್ಮಕ್ಕ, ಚಹಾ ಆಯ್ತಾ ಗೌರಮ್ಮ ಅಂತ ಮಾತನಾಡಿಸುತ್ತಾ ಬಂದು ಅವಳ ಪಕ್ಕದಲ್ಲಿ ಕುಳಿತಳು. ಆಗ ಗೌರಮ್ಮ, ಎಲ್ಲಿಯ ಚಹಾ, ನನ್ನೊಬ್ಬಳಿಗೆ ಎಲ್ಲಿ ಕಾಯಿಸಿಕೊಳ್ಳಲಿ, ಇದ್ದ ಮಗ ಸೊಸೆ ನನ್ನನ್ನ ಬಿಟ್ಟು ಶಹರ ಸೇರಿಕೊಂಡವ್ರೆ, ಒಬ್ಬಳಿಗಾಗಿ ಚಹಾ ಕಾಯಿಸಿಕೊಂಡು ಕುಡಿಯಲು ಮನಸ್ಸು ಬರುತ್ತಿಲ್ಲ. ಇನ್ನೇನಿದ್ದರೂ ರಾತ್ರಿ ಊಟ ಅಷ್ಟೇ, ಅದನ್ನು ಕೂಡ ಮಾಡಿದರೆ ಮಾಡಿದೆ, ಇಲ್ಲ ಅಂದ್ರೆ ಇಲ್ಲ ಅಂತ ಮನಸ್ಸಿನ ಬೇಜಾರಿನಿಂದ ಹೇಳಿದಾಗ ಪದ್ಮಕ್ಕಳು, ಅದ್ಯಾಕೆ ಹಂಗೆ ಬೇಜಾರು ಮಾಡ್ಕೋತೀಯ ಗೌರಮ್ಮ, ನಡಿ ನಮ್ಮನೆಗೆ, ಅಳಿಯ ಬಂದವನೇ ಅವನಿಗೆ ಅಂತ ಚುಮರಿ ಚಹಾ ಮಾಡಿದ್ದೇನೆ, ನೀನು ಸ್ವಲ್ಪ ಚಹಾ ಕುಡಿದು ಬರುವಿಯಂತೆ ಅಂತ ಹೇಳಿದಳು. ಬೇಡ ಬೇಡ ಪದ್ಮ, ಮಧ್ಯಾಹ್ನ ಹೊಲದಲ್ಲಿ ಲೇಟಾಗಿ ಊಟ ಮಾಡಿದಿವಿ, ಬೇಡ ಅಂದ್ರೂ ಸುಭದ್ರ ತನ್ನ 2 ರೊಟ್ಟಿಯನ್ನು ನನಗೆ ಕೊಟ್ಟಳು. ಅದರಲ್ಲಿಯೇ ಇನ್ನೂ ಒಂದು ರೊಟ್ಟಿ ಪಲ್ಯ ಉಳಿದೈತಿ, ಅದನ್ನೇ ರಾತ್ರಿ ತಿಂದು ಮಲ್ಕೋತೀನಿ. ಅದಿರ್ಲಿ, ಅಳಿಯ ಹಬ್ಬಕ್ಕೆ ಅಂತ ಇಷ್ಟು ಬೇಗನೆ ಬಂದ್ಬಿಟ್ರಾ ಅಂತ ಕೇಳಿದಳು. ಇಲ್ಲ, ಪಕ್ಕದ ಹಳ್ಳಿಲಿ ಅವರದೇನೋ ಕೆಲಸವಿತ್ತಂತೆ, ಹಾಗೆ ಇಲ್ಲಿಗೆ ಬಂದು ನಾಳೆ ಹೊರಟಿದ್ದಾರೆ. ಬರ್ತೇನೆ ಗೌರಮ್ಮ, ಮನೆಯಲ್ಲಿ ಸುಮಾ ಒಬ್ಬಳೇ ಇದ್ದಾಳೆ, ಅವಳಪ್ಪ ಬರುವ ವೇಳೆ ಆಯಿತು ಅಂತ ಹೇಳಿ ಪದ್ಮಕ್ಕ ಅಲ್ಲಿಂದ ಎದ್ದು ಹೋದಳು. ಗೌರಮ್ಮ ಕಟ್ಟೆಯಿಂದ ಎದ್ದು ಮನೆಯ ಒಳಗೆ ಬಂದಳು.
ರಾತ್ರಿ ಅದೇ ಉಳಿದ ಒಂದು ರೊಟ್ಟಿ ಪಲ್ಯ ಅನ್ನು ತಿಂದು ಹಾಸಿಕೊಂಡು ಮಲಗಿದಾಗ ಎದುರಿಗೆ ಗೋಡೆಯ ಮೇಲಿದ್ದ ಪತಿಯ ಫೋಟೋ ಮೇಲೆ ಅವಳ ಗಮನ ಹೋಯಿತು. ಅದನ್ನೇ ನೋಡುತ್ತಾ ನೋಡುತ್ತಾ ಅವಳು ಕಳೆದು ಹೋದ ನೆನಪಿನಾಳಕ್ಕೆ ಹೋದಳು. ಮದುವೆಯಾಗಿ ಹೊಸದಾಗಿ ತಾನು ಈ ಮನೆಗೆ ಬಂದಾಗ ಪತಿ ಅವರಿವರ ಹೊಲದಲ್ಲಿ ದುಡಿಯುತ್ತಿದ್ದ. ಅವರಿಗೆ ತಾಯಿ ಮಾತ್ರ ಇದ್ದಳು. ಕೆಲವು ವರ್ಷಗಳ ಕಾಲ ಗೌರಮ್ಮಳಿಗೆ ಮಕ್ಕಳು ಆಗದೇ ಇದ್ದಾಗ ಅತ್ತೆಯ ಕಿರಿಕಿರಿ ಶುರುವಾಯಿತು ಮತ್ತು ಅಕ್ಕಪಕ್ಕದ ಜನ ಆಡಿಕೊಳ್ಳಲು ನಿಂತರು. ಎಷ್ಟೋ ದೇವರಿಗೆ ಪೂಜೆ ಹರಕೆ ಹೊತ್ತು ನಂತರ ಒಂದು ಮುದ್ದಾದ ಗಂಡು ಮಗುವನ್ನು ಹೆತ್ತಳು ಗೌರಮ್ಮ. ಒಬ್ಬನೇ ಮಗನಾಗಿದ್ದ ವಿಜಯನನ್ನು ಗೌರಮ್ಮ ಮತ್ತು ಅವಳ ಪತಿ ಬಹಳ ಮುದ್ದಿನಿಂದ ಬೆಳೆಸಿದರು. ಕಷ್ಟಪಟ್ಟು ದುಡಿದು ಅವನಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದರು. ವಿಜಯನು ಬಹಳ ಬುದ್ಧಿವಂತ ಹುಡುಗನಾಗಿದ್ದರಿಂದ ಒಂದು ಒಳ್ಳೆಯ ಕಂಪನಿಯಲ್ಲಿ ಉತ್ತಮ ವೇತನ ಇರುವ ಕೆಲಸವೂ ಸಿಕ್ಕಿತು. ಅದು ಕೂಡ ಅವನ ಹಳ್ಳಿಯಿಂದ 10 ಕಿಲೋಮೀಟರ್ ದೂರದ ಶಹರದಲ್ಲಿ. ತಂದೆ ತಾಯಿಯ ಕಷ್ಟ ಇನ್ನೇನು ಪರಿಹಾರ ಆಯಿತು ಅನ್ನುವ ವೇಳೆಯಲ್ಲಿ ಒಂದಿನ ವಿಜಯನ ತಂದೆ ಹೊಲದಲ್ಲಿ ಕೆಲಸ ಮಾಡುವಾಗ ಜೋರಾಗಿ ಬಂದ ಮಳೆಯಲ್ಲಿ ಸಿಡಿಲಿಗೆ ಬಲಿಯಾದರು. ಈಗ ಅವರು ತೀರಿಕೊಂಡು 3 ವರ್ಷವಾಯಿತು. ಮನೆಯಲ್ಲಿ ತಾಯಿ ಮಗ ಇಬ್ಬರೇ ಇರುತ್ತಿದ್ದರು. ಅದು ಹಳೆಯ ಕಾಲದ ಮನೆಯಾಗಿದ್ದರಿಂದ ಒಳ್ಳೆಯ ಸಂಪಾದನೆಯಲ್ಲಿದ್ದ ವಿಜಯ್ ಅದನ್ನು ಚೆನ್ನಾಗಿ ರಿಪೇರಿ ಮಾಡಿಸಿದ. ತನ್ನದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಸ್ವಾತಿಯನ್ನು ವಿಜಯನು ಪ್ರೀತಿಸುತ್ತಿದ್ದ. ತನ್ನ ತಾಯಿ ಗೌರಮ್ಮಳನ್ನ ಒಪ್ಪಿಸಿ ಮತ್ತು ಸ್ವಾತಿ ಮನೆಯವರ ವಿರೋಧದ ನಡುವೆ ವಿಜಯ್ ಸ್ವಾತಿಯನ್ನೇ ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದ. ಸ್ವಾತಿ ಮನೆಗೆ ಬಂದ ಹೊಸದರಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಗೌರಮ್ಮ ಸೊಸೆಯನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದಳು. ಅವಳು ತಪ್ಪು ಮಾಡಿದರೂ ಗೌರಮ್ಮ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ತನಗೆ ಮಗಳಿಲ್ಲದ ಕೊರತೆಯನ್ನು ಸ್ವಾತಿಯನ್ನು ಕಂಡು ಪೂರೈಸಿಕೊಳ್ಳುತ್ತಿದ್ದಳು. ವಿಜಯ್ ಮತ್ತು ಸ್ವಾತಿ ಒಂದೇ ಬೈಕಿನಲ್ಲಿ ಶಹರದಲ್ಲಿನ ತಮ್ಮ ಕಂಪನಿಯ ಕೆಲಸಕ್ಕೆ ಹೋಗಿ ಬರುತ್ತಿದ್ದರು. ಮನೆಯ ಕೆಲಸವನ್ನು ಗೌರಮ್ಮ ಒಬ್ಬಳೇ ನೋಡಿಕೊಂಡು ಹೋಗುತ್ತಿದ್ದಳು. ಮಗ ಸೊಸೆಗೆ ತರತರದ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಆದರೆ ಶಹರದಲ್ಲಿನ ಸವಲತ್ತು ಆ ಹಳ್ಳಿಯಲ್ಲಿ ಇಲ್ಲದ್ದರಿಂದ ಸ್ವಾತಿಗೆ ಅಲ್ಲಿರಲು ಇಷ್ಟವಾಗಲಿಲ್ಲ. ಗಂಡನನ್ನು ಕರೆದುಕೊಂಡು ಶಹರದಲ್ಲಿ ಬೇರೆ ಮನೆ ಮಾಡಬೇಕು ಅನ್ನೋದು ಸ್ವಾತಿಯ ಆಸೆಯಾಗಿತ್ತು. ಅದರಂತೆ ಅವಳು ತನ್ನ ಪತಿಯ ಕಿವಿ ಚುಚ್ಚತೊಡಗಿದಳು. ಆಗ ವಿಜಯ್ ಒಂದು ದಿನ ಗೌರಮ್ಮಳಿಗೆ, ಅಮ್ಮ, ದಿನವೂ ಬೈಕಿನಲ್ಲಿ ಅಷ್ಟು ದೂರ ಆಫೀಸ್ಗೆ ಹೋಗಿ ಬರುವುದು ನಮಗೆ ತೊಂದರೆ ಆಗುತ್ತಿದೆ. ಜೊತೆಗೆ ಸೊಂಟ ನೋವು ಬರುತ್ತಿದೆ. ಅದಕ್ಕಾಗಿ ನಾವು ನಮ್ಮ ಆಫೀಸಿನ ಹತ್ತಿರದಲ್ಲಿ ಬಾಡಿಗೆ ಮನೆ ಮಾಡಬೇಕು ಅಂದುಕೊಂಡಿದ್ದೇವೆ ಅಂತ ಹೇಳಿದಾಗ ಗೌರಮ್ಮ, ನಿನಗೆ ಸರಿ ಅನ್ನಿಸಿದ್ದ ಹಾಗೆ ಮಾಡು. ಆದರೆ ಈ ಮನೆಯನ್ನು ಬಾಡಿಗೆ ಕೊಡೋದಾದ್ರೆ ಇದಕ್ಕೆ ಇನ್ನೊಮ್ಮೆ ಸುಣ್ಣ ಬಣ್ಣ ಹಚ್ಚಿಸಿಕೊಡಬೇಕು, ಅಂದರೆ ಒಳ್ಳೆ ಬಾಡಿಗೆ ಬರುತ್ತೆ ಅಂತ ಹೇಳಿದಳು. ಆಗ ವಿಜಯನು, ಅಮ್ಮ, ಈ ಮನೆಯನ್ನು ಬಾಡಿಗೆ ಏಕೆ ಕೊಡಬೇಕು? ನೀನು ಇಲ್ಲಿಯೇ ಇರುತ್ತಿ, ನಾವಷ್ಟೇ ಅಲ್ಲಿಗೆ ಹೋಗುತ್ತಿರುವುದು ಅಂತ ಹೇಳಿದಾಗ ಗೌರಮ್ಮಳಿಗೆ ಆಘಾತವಾಯಿತು. ಆಗ ಅವಳು, ನಾನಿಲ್ಲಿ ಒಬ್ಬಳೇ ಅನ್ನುವಷ್ಟರಲ್ಲಿ ವಿಜಯನು, ಅಮ್ಮ, ನಾನಲ್ಲಿ ತಗೋತಿರುವುದು ಸಿಂಗಲ್ ಬೆಡ್ರೂಮ್ ಮನೆ. ಅಲ್ಲಿ ಮನೆಗಳ ಬಾಡಿಗೆ ತುಂಬಾ ದುಬಾರಿ. ನೀನಿಲ್ಲಿ ಆರಾಮವಾಗಿ ಇರು. ಇಲ್ಲಿ ನಿನಗೆ ಬಹಳ ಜನ ಪರಿಚಯರಿದ್ದಾರೆ. ಅಲ್ಲಿ ನಿನಗೆ ಈ ವಯಸ್ಸಲ್ಲಿ ಹೊಸ ಪರಿಸರದಲ್ಲಿ ತುಂಬಾ ಬೇಜಾರಾಗುತ್ತೆ. ನಾವು ಪ್ರತಿ ವಾರ ಇಲ್ಲಿಗೆ ಬಂದು ಹೋಗುತ್ತೇವೆ. ನಿನಗೆ ಮನೆ ಖರ್ಚಿಗೆ ಅಂತ ದುಡ್ಡನ್ನು ಕೊಟ್ಟು ಹೋಗುತ್ತೇವೆ ಅಂತ ಸ್ಪಷ್ಟವಾಗಿ ಹೇಳಿದ. ಅದಕ್ಕೆ ಗೌರಮ್ಮ ಮೌನವಾಗಿ ಬಿಟ್ಟಳು. ಅವಳ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಅವಳು ತನ್ನ ದುಃಖವನ್ನು ಹೊರಗೆ ತೋರಗೊಡಲಿಲ್ಲ. 15 ದಿನಗಳಲ್ಲಿಯೇ ವಿಜಯ್ ತನ್ನ ಹೆಂಡತಿಯನ್ನು ಕರೆದುಕೊಂಡು ಬೇರೆ ಮನೆ ಮಾಡಿಕೊಂಡು ಹೋಗಿಬಿಟ್ಟ. ಸ್ವಾತಿಯ ಖುಷಿಗೆ ಪಾರವೇ ಇರಲಿಲ್ಲ. ಅವಳಿಗೆ ತನ್ನ ಸ್ವತಂತ್ರಕ್ಕೆ ಅತ್ತೆ ಇದ್ದಾಳೆ ಅನ್ನುವ ಭಯ ಮಾಯವಾಯಿತು. ಇನ್ನು ಮುಂದೆ ಲೈಫಲ್ಲಿ ಜಾಲಿಯಾಗಿ ಇರಬಹುದು ಅಂತ ಅವಳು ಅಂದುಕೊಂಡಳು. ಗೌರಮ್ಮಳು ಹೊಲದಲ್ಲಿ ದುಡಿಯುತ್ತಿದ್ದರಿಂದ ಅವಳಿಗೆ ತನ್ನ ಖರ್ಚನ್ನು ಮತ್ತು ಮನೆಯನ್ನು ನೋಡಿಕೊಂಡು ಹೋಗುವಷ್ಟು ಹಣ ಸಾಕಾಗುತ್ತಿತ್ತು. ಅವಳಿಗೆ ಥರಥರದ ಅಡುಗೆಯನ್ನು ಚೆನ್ನಾಗಿ ಮಾಡಲು ಬರುತ್ತಿದ್ದರೂ ತನಗೊಬ್ಬಳಿಗೆ ಮಾಡಿಕೊಂಡು ತಿನ್ನಲು ಮನಸ್ಸು ಬರುತ್ತಿರಲಿಲ್ಲ. ಏನೇ ಆದರೂ ಗೌರಮ್ಮ ಧೈರ್ಯವಂತೆ ಹಾಗೂ ಶಾಂತ ಸ್ವಭಾವದ ಮಹಿಳೆಯಾಗಿದ್ದಳು. ಅದಕ್ಕಾಗಿ ಆ ಹಳ್ಳಿಯ ಜನ ಅವಳನ್ನು ಬಹಳ ಇಷ್ಟಪಡುತ್ತಿದ್ದರು. ಮಗ ಬೇರೆ ಮನೆ ಮಾಡಿಕೊಂಡು ಹೋಗಿ ಈಗ ಒಂದು ವರ್ಷವೇ ಆಗಿತ್ತು. ಮೊದಮೊದಲು 15 ದಿನಕ್ಕೋ ತಿಂಗಳಿಗೋ ಬರುತ್ತಿದ್ದವ ಈಗ ಅವನು ಬರುವುದು ಅಪರೂಪವಾಗಿತ್ತು. ಆದರೆ ಅವನ ಮನೆಯಲ್ಲಿ ಹಬ್ಬ ಹರಿದಿನಕ್ಕೆ ಮತ್ತು ಯಾವುದಾದರೂ ಫಂಕ್ಷನ್ ಇದ್ದಾಗ ಮಾತ್ರ ಬಂದು ತಾಯಿಯನ್ನ ಕರೆದುಕೊಂಡು ಹೋಗುತ್ತಿದ್ದ. ಸ್ವಾತಿ ಗಂಡು ಮಗುವಿಗೆ ಜನ್ಮವಿತ್ತಳು. ಮಗು ಹುಟ್ಟುವುದಕ್ಕೆ ಕೆಲವು ದಿನಗಳ ಮುಂಚೆಯೇ ವಿಜಯ್ ಗೌರಮ್ಮಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಸ್ವಾತಿಯ ತವರು ಮನೆಯವರು ಅವಳ ಲವ್ ಮ್ಯಾರೇಜ್ಗೆ ವಿರೋಧವಿದ್ದುದರಿಂದ ಅವಳನ್ನು ತಿರುಗಿಯೂ ನೋಡಲಿಲ್ಲ. ಗೌರಮ್ಮ ತನ್ನ ಸೊಸೆ ಮತ್ತು ಮೊಮ್ಮಗನ್ನು ಚೆನ್ನಾಗಿ ನೋಡಿಕೊಂಡಳು. ಅವನಿಗೆ 1 ತಿಂಗಳು ತುಂಬಿದ ನಂತರ ವಿಜಯ್ ತನ್ನ ತಾಯಿಯನ್ನು ಮರಳಿ ಅವಳ ಮನೆಗೆ ಬಿಟ್ಟು ಬಂದ. ಮಗುವನ್ನು ಬಿಟ್ಟು ಹೋಗುವಾಗ ಗೌರಮ್ಮಳಿಗೆ ತನ್ನ ಹೃದಯ ಭಾರವಾದಂತೆ ಭಾಸವಾಯಿತು. ಹೀಗೆ 1 ವರ್ಷದಿಂದ ನಡೆಯುತ್ತಿತ್ತು. ಹಬ್ಬಗಳು ಮತ್ತು ಕೆಲವು ಸಂದರ್ಭಗಳಲ್ಲಿ ವಿಜಯ್ ಬಂದು ಗೌರಮ್ಮಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದ. ಅವಳು ಕೂಡ ಖುಷಿಯಿಂದ ಮಗನೊಂದಿಗೆ ಹೋಗುತ್ತಿದ್ದಳು. ಆದರೆ ಅವನ ಮನೆಗೆ ಹೋಗುತ್ತಲೇ ಅಡುಗೆ ಮನೆಯ ಕೆಲಸವನ್ನು ಅವಳಿಗೆ ಒಪ್ಪಿಸಿ ಇಬ್ಬರು ಶಾಪಿಂಗ್ ಮಾಡಲು, ಫಿಲ್ಮ್ ನೋಡಲು, ಗೆಳೆಯರನ್ನು ಭೇಟಿಯಾಗಲು ಹೊರಟು ಬಿಡುತ್ತಿದ್ದರು. ಹೀಗೆ ಹೊರಗೆ ಹೋಗುವಾಗ ಇಬ್ಬರು ತಮಗೆ ಇಷ್ಟವಾದ ತಿಂಡಿ ತಿನಿಸುಗಳನ್ನು ಮಾಡಲು ಗೌರಮ್ಮಳಿಗೆ ಮಾಡಿಡಲು ಹೇಳಿ ಹೋಗುತ್ತಿದ್ದರು. ಅಡುಗೆಯ ಎಲ್ಲ ಸಾಮಾನುಗಳನ್ನು ತೋರಿಸಿ ಮಗುವನ್ನು ಅವಳೊಂದಿಗೆ ಬಿಟ್ಟು ಹೋಗುತ್ತಿದ್ದರು. ಮಗುವನ್ನು ನೋಡಿಕೊಂಡು ಅಡುಗೆ ಕೆಲಸ ಮಾಡುವುದರೊಳಗೆ ಗೌರಮ್ಮಳಿಗೆ ಸಾಕು ಸಾಕಾಗಿ ಹೋಗುತ್ತಿತ್ತು. ತಮ್ಮ ಎಲ್ಲ ಕೆಲಸಗಳು ಮುಗಿದ ಕೂಡಲೇ ಗೌರಮ್ಮಳನ್ನು ಅವಳ ಮನೆಗೆ ವಾಪಸ್ ಬಿಟ್ಟು ಬಿಡುತ್ತಿದ್ದರು.
ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಗೌರಮ್ಮ ಒಬ್ಬಳೇ ಮಾಡಿ ಮುಗಿಸುತ್ತಿದ್ದಳು. ಕಳೆದ ಯುಗಾದಿ ಹಬ್ಬದಲ್ಲೂ ಹೀಗೆ ಆಯಿತು. ಮಗನ ಮನೆಯಲ್ಲಿ ಬೆಳಗಿನಿಂದ ರಾತ್ರಿಯವರೆಗೆ ಅಡುಗೆ ಮನೆಯಲ್ಲಿ ನಿಂತುಕೊಂಡೇ ಅಡುಗೆ, ತಿಂಡಿ, ಸ್ವೀಟ್ ಇತ್ಯಾದಿ ಮಾಡಿ ಮಾಡಿ ಗೌರಮ್ಮ ದಣಿದು ಹೋದಳು. ಹೀಗೆ ದಣಿದು ಮನೆಯ ಹಾಲ್ಗೆ ಬಂದಾಗ ಒಳಗಡೆ ರೂಮಿನಲ್ಲಿ ಸೊಸೆ ವಿಜಯನಿಗೆ, ರೀ, ಅತ್ತೆಯನ್ನು ಇವತ್ತೇ ಅವಳ ಮನೆಗೆ ಬಿಟ್ಟು ಬಿಡಿ, ಎಲ್ಲ ಕೆಲಸ ಮುಗೀತು, ಅವರು ಅವರ ಮನೆಯಲ್ಲಿ ಆರಾಮಾಗಿ ರೆಸ್ಟ್ ತಗೋಬಹುದು ಅಂತ ಹೇಳುತ್ತಿದ್ದುದು ಗೌರಮ್ಮಳಿಗೆ ಕೇಳಿಸಿತು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಏಕೈಕ ಪುತ್ರ ವಿಜಯ್ ಯುಗಾದಿಯ ಸಂಜೆ ಒಂಟಿಯಾಗಿ ತನ್ನನ್ನು ಹಳ್ಳಿಯ ಮನೆಯಲ್ಲಿ ಬಿಟ್ಟು ಹೋದಾಗ ಗೌರಮ್ಮಳ ಮನಸ್ಸು ಕಲ್ಲಾಗಿ ಹೋಯಿತು. ಎಲ್ಲ ಸಂಬಂಧಗಳು ಮಿಥ್ಯ ಅನಿಸತೊಡಗಿತು ಅವಳಿಗೆ. ಎಲ್ಲಿಯವರೆಗೆ ಅವರಿಂದ ಮೂರ್ಖಳಾಗಬೇಕು? ಅವರಿಗೆ ನಾನು ಕೆಲಸ ಮಾಡಿಕೊಡಲು ಅಷ್ಟೇ ಬೇಕು. ಅಲ್ಲಿಯೇ ಇದ್ದು ಮೊಮ್ಮಗುವಿನೊಂದಿಗೆ ಹಬ್ಬ ಆಚರಿಸಲು ಬೇಡ. ಅಷ್ಟಕ್ಕೂ ನಾನೇ ಮಾಡಿದ ಅಡುಗೆಯನ್ನು ನನಗೆ ಅಂತ ಸ್ವಲ್ಪವೂ ಕೊಟ್ಟು ಕಳುಹಿಸಲಿಲ್ಲ. ಇಷ್ಟೊತ್ತಿನಲ್ಲಿ ನಾನು ಇಲ್ಲಿಗೆ ಬಂದು ಏನು ಮಾಡಿಕೊಂಡು ತಿನ್ನಬೇಕು? ಅವರಿಗೆ ನಾನು ಬೇಡವಾದರೆ ನೇರವಾಗಿಯೇ ಹೇಳಬೇಕು ಅಂತ ಯೋಚಿಸಿದಳು. ಹೀಗೆ ಯುಗಾದಿಯ ಸಂಜೆ ಗೌರಮ್ಮ ಮನೆಗೆ ಬಂದು ಚಾವಿ ತೆಗೆಯುತ್ತಿದ್ದಾಗ ಪಕ್ಕದ ಮನೆಯ ಪದ್ಮ ನೋಡಿ ಆಶ್ಚರ್ಯದಿಂದ, ಏನೇ ಗೌರಮ್ಮ, ಆಗಲೇ ಬಂದು ಬಿಟ್ಟಿಯಾ? ನಿನ್ನ ಮಗ ಎಲ್ಲಿ ಅಂತ ಕೇಳಿದಾಗ ಗೌರಮ್ಮ ಗಂಟಲು ಬಿಗಿ ಹಿಡಿದು, ಅವನು ಈಗಲೇ ಬಂದು ಬಿಟ್ಟು ಹೋದ ಅಂತ ಅಷ್ಟೇ ಹೇಳಲು ಸಾಧ್ಯವಾಗಿದ್ದು. ಗೌರಮ್ಮಳ ದುಃಖದ ಮುಖ ನೋಡಿದ ಪದ್ಮಾಳಿಗೆ ಇನ್ನೊಂದು ಪ್ರಶ್ನೆ ಮಾಡುವ ಮನಸ್ಸು ಆಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಪದ್ಮ ಗೌರಮ್ಮಳ ಮನೆಗೆ ಬಂದು ಅವಳಿಗೆ ಹಬ್ಬದ ತಯಾರಿಗೆ ಸಹಾಯ ಮಾಡಿದಳು. ನಂತರ ತನ್ನ ಮನೆಯಿಂದ ಸ್ವಲ್ಪ ಅಡಿಗೆ ತಂದು ಗೌರಮ್ಮಳಿಗೆ ಬಲವಂತ ಮಾಡಿ ತಿನ್ನಿಸಿದಳು. ಅಂದಿನ ನೋವು ನೆನೆದು ಗೌರಮ್ಮಳಿಗೆ ತುಂಬಾ ದುಃಖವಾಯಿತು. ಅದೇ ದುಃಖದಲ್ಲಿ ಯಾವಾಗ ನಿದ್ದೆ ಹತ್ತಿತೋ ತಿಳಿಯಲೇ ಇಲ್ಲ. ಬೆಳಗ್ಗೆ ಗೌರಮ್ಮ ಹೊಲಕ್ಕೆ ದುಡಿಯಲು ಹೊರಡುವಾಗ ಅವಳ ಕೀಪ್ಯಾಡ್ ಫೋನಿಗೆ ವಿಜಯನ ಕಾಲ್ ಬಂದಿತು. ಅಮ್ಮ, ದೀಪಾವಳಿ ಹಬ್ಬಕ್ಕೆ ನನ್ನ ಬಾಸ್ ಮತ್ತು ಕೆಲವು ಕೊಲೀಗ್ಸು ನಮ್ಮ ಮನೆಗೆ ಬರುತ್ತಿದ್ದಾರೆ, ನಿನ್ನನ್ನು ಕರೆದುಕೊಂಡು ಹೋಗಲಿಕ್ಕೆ ಸಂಜೆ ಬರುತ್ತಿದ್ದೇನೆ ಅಂತ ಹೇಳಿದ. ಯುಗಾದಿಯ ನಂತರ ವಿಜಯ್ ಇವತ್ತು ಫೋನ್ ಮಾಡಿದ್ದ. ಇದರ ಮಧ್ಯೆ ಗೌರಮ್ಮ ಏನಾದರೂ ಫೋನ್ ಮಾಡಿದರೆ, ಅಮ್ಮ ಬಹಳ ಬ್ಯುಸಿಯಾಗಿದ್ದೇನೆ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಾಲ್ ಕಟ್ಟು ಮಾಡುತ್ತಿದ್ದ. ಸ್ವಾತಿಯು ತಾಯಿಯಾದ ನಂತರ ಕೆಲಸ ಬಿಟ್ಟು ಮನೆಯಲ್ಲಿಯೇ ಇರುತ್ತಿದ್ದಳು. ಆದರೂ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಔಪಚಾರಿಕವಾಗಿ ಗೌರಮ್ಮಳಿಗೆ ಫೋನ್ ಮಾಡುತ್ತಿದ್ದಳು. ಗೌರಮ್ಮ ಆ ದಿನ ಮನಸ್ಸಿನ ಬೇಜಾರಿನಿಂದ ಹೊಲದ ಕೆಲಸಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಸ್ವಾತಿಯ ಫೋನ್ ಕಾಲ್ ಬಂದಿತು. ಸ್ವಾತಿಯು ತನ್ನ ಬಣ್ಣದ ಮಾತುಗಳಿಂದ, ಚೆನ್ನಾಗಿದ್ದೀಯಾ ಅತ್ತೆ ಅಂತ ಕೇಳಿದಾಗ ಗೌರಮ್ಮಳು, ನನಗೇನಾಗಿದೆ, ಚೆನ್ನಾಗಿದ್ದೇನೆ. ಮೊಮ್ಮಗು ಹೇಗಿದೆ ಅಂತ ಕೇಳಿದಳು. ಚೆನ್ನಾಗಿದ್ದಾನೆ ಅತ್ತೆ, ನಿಮ್ಮ ಮಗ ನಿಮಗೆ ಫೋನ್ ಮಾಡಿ ಹೇಳಿರಬೇಕಲ್ಲ. ಈ ದೀಪಾವಳಿಗೆ ಅವರ ಬಾಸ್, ಕೊಲೀಗ್ಸ್ ಮತ್ತು ಅವರ ಗೆಳೆಯರು ನಮ್ಮ ಮನೆಗೆ ಊಟಕ್ಕೆ ಬರುತ್ತಿದ್ದಾರೆ. 15ರಿಂದ 20 ಜನ ಬರಬಹುದು. ಅತ್ತೆ, ನೀವು ಒಂದಿನ ಮೊದಲೇ ಬಂದು ಬಿಡಿ, ಬಹಳಷ್ಟು ಐಟಂಗಳನ್ನು ಮಾಡಬೇಕು. ನನಗೆ ಅಡಿಗೆ ಮಾಡೋದು ಅಷ್ಟು ಬರುವುದಿಲ್ಲ. ನೀವು ಮಾಡೋ ಅಡಿಗೆ ಎಲ್ಲರಿಗೂ ಬಹಳ ಇಷ್ಟವಾಗುತ್ತೆ. ನೀವು ರೆಡಿಯಾಗಿರಿ, ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಸ್ವಾತಿ ಫೋನ್ ಕಾಲ್ ಕಟ್ ಮಾಡಿದಳು. ಆಗ ಗೌರಮ್ಮ ಯೋಚಿಸತೊಡಗಿದಳು. ಮಕ್ಕಳು ಇಷ್ಟು ಚಾಲಾಕಿಗಳು ಮತ್ತು ಸ್ವಾರ್ಥಿಗಳು ಏಕಾಗುತ್ತಾರೆ? ಅದು ಕೂಡ ತಮ್ಮ ಸ್ವಂತ ತಾಯಿಯ ಮೇಲೆ. ನೀನು ಹೇಗಿದ್ದೀಯಾ, ಏನು ತಿಂದೀಯಾ, ಒಂಟಿ ಜೀವನ ಹೇಗೆ ಕಳೆಯುತ್ತಿದ್ದೀಯಾ ಅಂತ ಯಾರೂ ಕೇಳುವುದಿಲ್ಲ. ಬರೀ ತಮ್ಮದೇ ಹೇಳಿಕೊಳ್ಳುತ್ತಾರೆ. ಮಗನೇ ಇಷ್ಟು ಸ್ವಾರ್ಥಿ ಆಗಿದ್ದಾಗ ಇನ್ನು ಸೊಸೆಯಾದವಳು ಬೇರೆ ಮನೆಯಿಂದ ಬಂದವಳು, ಅವಳಿಗೆ ಏನನ್ನು ಅನ್ನಲು ಆಗುವುದಿಲ್ಲ. ಗೌರಮ್ಮ ಒಮ್ಮೆ ಜೋರಾಗಿ ನಿಟ್ಟುಸಿರು ಬಿಟ್ಟು ಎಳೆದುಕೊಂಡು ಇನ್ನು ಮೇಲೆ ಸ್ವಾರ್ಥಿ ಮಗನ ಕೈಗೊಂಬೆಯಾಗಿ ಇರುವುದಿಲ್ಲ ಅಂತ ನಿರ್ಧರಿಸಿಕೊಂಡಳು. ಕಳೆದ ಬಾರಿ ಮಗನ ಮನೆಯ ಕೆಲಸಗಳನ್ನ ಮಾಡಿ ಮುಗಿಯುವಷ್ಟರಲ್ಲಿ ಸೊಂಟ ಹಿಡಿದುಕೊಂಡು ಬಿಟ್ಟಿತ್ತು. ಅದು ವಾಸಿಯಾಗಲು 8 ದಿನಗಳೇ ಹಿಡಿಯಿತು. ನನ್ನನ್ನು ಅಲ್ಲಿಯೇ ಇರಿಸಿಕೊಂಡು ಹಬ್ಬ ಆಚರಿಸಲಿಲ್ಲ. ಅಷ್ಟು ಕೆಲಸ ಮಾಡಿದರೂ ರಾತ್ರಿ ಊಟಕ್ಕೆ ನನಗೇನೂ ಕೊಟ್ಟು ಕಳುಹಿಸಲಿಲ್ಲ. ಪಕ್ಕದ ಮನೆಯ ಪದ್ಮ ಬಂದು ನನಗೆ ರಾತ್ರಿ ಊಟ ಮಾಡಿಸಿ ಹೋಗಿದ್ದಳು. ನಮ್ಮವರೇ ನಮಗೆ ಹೀಗೆ ಮಾಡುತ್ತಾರೆ ಅಂತ ಯೋಚಿಸುತ್ತಾ ನಿಂತುಕೊಂಡಾಗ ಪಕ್ಕದ ಮನೆಯ ಪದ್ಮ ಗೌರಮ್ಮ ಗೌರಮ್ಮ ಅಂತ ಕೂಗುತ್ತಾ ಮನೆಯ ಒಳಗೆ ಬಂದಳು. ಆಗ ಗೌರಮ್ಮ ತನ್ನ ಬೇಜಾರಿನ ಧ್ವನಿಯಲ್ಲಿ, ಬಾ ಪದ್ಮ, ನಿನ್ನನ್ನೇ ನೆನೆಸಿಕೊಳ್ಳುತ್ತಿದ್ದೆ, ನಿನಗೆ 100 ವರ್ಷ ಆಯಸ್ಸು ಅಂತ ಹೇಳಿದಾಗ, ಹೌದಾ, ಅದ್ಯಾವುದಕ್ಕೆ ನನ್ನನ್ನು ನೆನಪಿಸಿಕೊಳ್ಳುತ್ತಿದ್ದೆ ಅಂತ ಕೇಳಿದಳು. ಹೋಗ್ಲಿ ಬಿಡು ಪದ್ಮ, ಹಬ್ಬದ ತಯಾರಿ ಹೇಗೆ ನಡೆದೈತಿ ಅಂತ ಗೌರಮ್ಮ ಕೇಳಿದಾಗ ಪದ್ಮಳು, ಹಾ ನಡೆದೈತಿ, ಹಬ್ಬಕ್ಕೆ ಅಳಿಯ ಬರುತ್ತಿದ್ದಾರೆ, ಎಲ್ಲ ಮಾಡ್ಬೇಕಲ್ಲ ಅವರಿಗೆ ಕೊಡ್ಲಿಕ್ಕೆ ಅಂತ ಅವರ ಮಾವ ಬಂಗಾರದ ಉಂಗುರ ತಂದಿದ್ದಾರೆ. ಅದಿರ್ಲಿ, ಈ ಬಾರಿಯೂ ನೀನು ವಿಜಯನ ಮನೆಗೆ ಹೋಗುತ್ತಿದ್ದೀಯಾ ಅಂತ ಕೇಳಿದಾಗ ಗೌರಮ್ಮಳ ಮುಖ ಬಾಡಿದಂತಾಯಿತು. ಸ್ವಲ್ಪ ಹೊತ್ತು ಸುಮ್ಮನೆ ನಿಂತು, ಇಲ್ಲ ಪದ್ಮ, ಇನ್ನು ಮುಂದೆ ನಾನು ಅಲ್ಲಿಗೆ ಹೋಗುವುದಿಲ್ಲ. ಬೇಕಿದ್ದರೆ ಅವರೇ ಇಲ್ಲಿಗೆ ಬಂದು ಹಬ್ಬ ಮಾಡಿ ಹೋಗಲಿ, ಅವರಿಗೆ ನಾನು ಕೆಲಸದವಳಂತೆ ಕಾಣುತ್ತಿದ್ದೇನೆ ಅಂತ ಕಳೆದ ಯುಗಾದಿಯ ದಿನ ನಡೆದ ಮತ್ತು ಮೊಮ್ಮಗ ಹುಟ್ಟಿದಾಗ ನಡೆದ ಎಲ್ಲ ಸಂಗತಿಗಳನ್ನು ಕತೆ ಮಾಡಿ ಹೇಳುತ್ತಾ ಕಣ್ಣಲ್ಲಿ ನೀರು ತಂದಳು. ಆಗ ಪದ್ಮಾಳಿಗೂ ವಿಜಯನ ಮೇಲೆ ಕೋಪ ಬಂದಿತು. ಹೋಗಲಿ ಬಿಡು ಗೌರಮ್ಮ, ಅವರಿಗೆ ತಿಳುವಳಿಕೆ ಕಡಿಮೆ, ಅದಕ್ಕೆ ಹೀಗೆ ಮಾಡುತ್ತಿದ್ದಾರೆ. ನೀನು ಅಲ್ಲಿಗೆ ಹೋಗದಿದ್ದರೆ ನನ್ನ ಮನೆಗೆ ಬಂದು ಹಬ್ಬ ಆಚರಿಸು, ಮನಸ್ಸಿಗೆ ಏನು ಹಚ್ಚಿಕೊಳ್ಳಬೇಡ, ಹಬ್ಬದ ದಿನ ಕಣ್ಣೀರು ಹಾಕು, ನಡಿ ಮನೆಗೆ ಚಾವಿ ಹಾಕು, ಮಗ ಬಂದರೆ ಬರುವುದಿಲ್ಲ ಅಂತ ಹೇಳಿ ಕಳುಹಿಸು ಅಂತ ಹೇಳಿದಳು. ಗೌರಮ್ಮಳಿಗೆ ಮಗ ಮತ್ತು ಸೊಸೆಗೆ ಬುದ್ಧಿ ಕಲಿಸಲು ಇದೇ ಸರಿಯಾದ ಸಮಯ ಅನಿಸಿತು. ಅವಳು ತನ್ನ ಮಗನಿಗೆ ಫೋನ್ ಮಾಡಿ ಏನೂ ತಿಳಿಸದೆ ತಕ್ಷಣ ತನ್ನ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿಟ್ಟು ಪದ್ಮಾಳ ಮನೆಗೆ ಹೋಗಿ ಕುಳಿತಳು.
ವಿಜಯ್ ತಾಯಿಯನ್ನು ಕರೆದುಕೊಂಡು ಬಂದು ಒಳ್ಳೊಳ್ಳೆ ಅಡಿಗೆ ಮಾಡಿಸಿಕೊಳ್ಳಬೇಕು, ಅತಿಥಿಯಾಗಿ ಬಂದವರೆಲ್ಲ ಮೆಚ್ಚಿಕೊಳ್ಳಬೇಕು ಅಂತ ಉತ್ಸಾಹದಿಂದ ಯೋಚಿಸಿ ಅದೇ ಸಂಜೆ ತಾಯಿಯನ್ನು ಕರೆಯಲು ತನ್ನ ಕಾರಿನಲ್ಲಿ ಬಂದ. ಹಾಗೆ ಬಂದವನಿಗೆ ತಾಯಿಯ ಮನೆ ಕೀ ಹಾಕಿದ್ದನ್ನ ನೋಡಿ ವಿಚಿತ್ರವಾಯಿತು. ಕಾರಿನ ಹಾರ್ನ್ ಶಬ್ದ ಕೇಳಿ ಗೌರಮ್ಮ ಪದ್ಮಾಳ ಮನೆಯಿಂದ ಹೊರಬಂದು ತನ್ನ ಮನೆಗೆ ಬಂದು ಕೀ ತೆಗೆದು ಮಗನನ್ನ ಒಳಗೆ ಕರೆದಳು. ಒಳಬಂದ ವಿಜಯ್ ಅವಸರದಿಂದ, ಅಮ್ಮ ನೀನಿನ್ನೂ ತಯಾರಾಗಿಲ್ಲವೇ? ನಾನು ಕರೀಲಿಕ್ಕೆ ಬರುತ್ತೇನೆ ಅಂತ ಹೇಳಿದ್ದೇನಲ್ಲ, ಮನೆಯಲ್ಲಿ ಬಹಳಷ್ಟು ಕೆಲಸಗಳಿವೆ, ಬೇಗನೆ ತಯಾರಾಗು ಅಂತ ಒಂದೇ ಉಸಿರಲ್ಲಿ ಹೇಳಿದಾಗ ಗೌರಮ್ಮ ಕೆಲ ಹೊತ್ತು ಸುಮ್ಮನೆ ನಿಂತು, ಮಗನೇ ಕುಳಿತುಕೋ, ಅಷ್ಟು ಅವಸರ ಏಕೆ ಮಾಡುತ್ತಿದ್ದೀಯಾ? ಸೊಸೆ ಮೊಮ್ಮಗು ಹೇಗಿದ್ದಾರೆ ಅಂತ ಕೇಳುವಷ್ಟರಲ್ಲಿ ವಿಜಯನು, ಅಮ್ಮ ಕುಳಿತುಕೊಳ್ಳುವಷ್ಟು ಸಮಯವಿಲ್ಲ, ನೀನು ಬೇಗನೆ ತಯಾರಾಗು, ನಾನು ಇನ್ನೂ ಹಬ್ಬದ ಸಂತೆ ತರಬೇಕು, ಕಾರಲ್ಲಿ ಮಾತನಾಡುತ್ತಾ ಹೋಗೋಣ ಅಂತ ಹೇಳಿದ. ಆಗ ಗೌರಮ್ಮ ತನ್ನ ಮನಸ್ಸಲ್ಲಿ ಮಗನಾದವನಿಗೆ ಅಮ್ಮ ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ, ಏನು ತಿಂದೆ ಅಂತ ಕೇಳುವ ವ್ಯವಧಾನವೂ ಇಲ್ಲದನ್ನ ಕಂಡು ಸಿಟ್ಟು ಬಂದಿತು. ಆಗ ಅವಳು ನೇರವಾಗಿ, ವಿಜಯ್, ನನಗೆ ಅಲ್ಲಿಗೆ ಬರಲು ಆಗುವುದಿಲ್ಲ, ಬೇಕಿದ್ದರೆ ನೀನೇ ನಿನ್ನ ಹೆಂಡತಿ ಮಗುವನ್ನ ಕರೆದುಕೊಂಡು ಬಂದು ಇಲ್ಲಿಯೇ ಹಬ್ಬ ಮಾಡು, ಚೆನ್ನಾಗಿರುತ್ತೆ. ನನಗೂ ಬೆನ್ನು ನೋವು ಕಾಡುತ್ತಿದೆ, ದೂರ ಪ್ರಯಾಣ ಮಾಡಬೇಡ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದಾಗ ವಿಜಯನಿಗೆ ತಾಯಿಯ ಮೇಲೆ ಸಿಟ್ಟು ಬಂದಿತು. ಆಗ ಅವನು, ಅಮ್ಮ ನಿನಗೆ ಬರಲು ಆಗದಿದ್ದರೆ ಮೊದಲೇ ಫೋನ್ ಮಾಡಿ ಹೇಳಬೇಕಿತ್ತು, ಇಲ್ಲಿಗೆ ಬಂದ ಮೇಲೆ ಹೇಳುತ್ತಿದ್ದಿ, ನಾನೇನಾದರೂ ಬೇರೆ ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದೆ ಅಂತ ಜೋರು ಧ್ವನಿಯಲ್ಲಿ ಹೇಳಿದಾಗ ಗೌರಮ್ಮ, ಹೌದಪ್ಪ ಹೇಳಬೇಕಿತ್ತು, ಆದರೆ ನಾನು ಯಾವಾಗಲೂ ಫೋನ್ ಮಾಡಿದಾಗ ನೀನು ಬ್ಯುಸಿಯಾಗಿರುತ್ತೆ, ಅದಕ್ಕೆ ನಾನು ಫೋನ್ ಮಾಡಲಿಲ್ಲ. ಅದಿರ್ಲಿ, ನಿನಗೆ ಅಮ್ಮ ಹೇಗಿದ್ದೀಯಾ, ಏನು ತಿಂದೀಯಾ ಅಂತ ಕೇಳುವಷ್ಟು ಸಮಯವಿಲ್ಲ. ನೀನು ನನ್ನ ಬಗ್ಗೆ ಕಾಳಜಿ ಮಾಡದಿದ್ದರೆ ನಾನೇಕೆ ನಿನ್ನ ಯೋಚನೆ ಮಾಡಲಿ? ಮಗನಾದ ನೀನೇ ನನ್ನೊಂದಿಗೆ ಈ ರೀತಿ ನಡೆದುಕೊಂಡರೆ ಸೊಸೆಯಾದವಳು ಹೇಗೆ ನಡೆದುಕೊಳ್ಳುತ್ತಾಳೆ ಅಂತ ಹೇಳಿದಾಗ ವಿಜಯನ ತಲೆ ಕೆಳಗಾಯಿತು. ಆಗ ಅವನು ಸ್ವಲ್ಪ ಸಮಯ ಸುಮ್ಮನೆ ಕುಳಿತು, ಆಯ್ತು ಅಮ್ಮ, ನಿನಗೆ ಇಲ್ಲಿಯೇ ಇದ್ದು ಹಬ್ಬ ಮಾಡಬೇಕು ಅನ್ನುವುದಾದರೆ ಮಾಡಿಕೊ, ಮಗನ ಮನೆಯಲ್ಲಿ ನಿನಗೆ ಹಬ್ಬ ಆಚರಿಸಲು ಇಷ್ಟವಿಲ್ಲ ಅಂತ ಕಾಣುತ್ತದೆ, ಈಗ ನೀನು ಬರುತ್ತೀಯೋ ಇಲ್ಲವೋ ಅಷ್ಟೇ ಹೇಳು ಅಂತ ಕೇಳಿದಾಗ, ಇಲ್ಲ ಮಗನೇ, ಇಷ್ಟು ತಿಂಗಳು ನಾನು ಇಲ್ಲಿ ಒಬ್ಬಳೇ ಇಲ್ಲವೇ? ಹಬ್ಬ ಆಚರಿಸಲು ಇಲ್ಲಿ ನನಗೆ ಬಹಳಷ್ಟು ಜನ ಪರಿಚಯಸ್ಥರಿದ್ದಾರೆ, ನನಗೆ ನಿನ್ನ ಮನೆಗೆ ಬರಲು ಆಗುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಳು. ಆಗ ವಿಜಯನು ಸುಮ್ಮನೆ ಅಲ್ಲಿಂದ ಹೊರಟು ಹೋದ. ಸ್ವಾತಿಗೆ ಅತ್ತೆ ಬರುವುದಿಲ್ಲ ಅನ್ನುವ ವಿಷಯ ಗೊತ್ತಾದಾಗ ಕೈಕಾಲೇ ಆಡಲಿಲ್ಲ. ಏಕೆಂದರೆ ಅವಳಿಗೆ ಚೆನ್ನಾಗಿ ಎಲ್ಲ ತರದ ಅಡುಗೆ ಮಾಡಲು ಬರುತ್ತಿರಲಿಲ್ಲ. ಆಗ ಅವಳು ವಿಜಯನಿಗೆ, ರೀ ಈಗೇನು ಮಾಡೋದು, ನಾನು ಅಷ್ಟು ಜನಕ್ಕೆ ಅಡುಗೆ ಮಾಡೋಕೆ ಆಗಲ್ಲ, ಅಷ್ಟು ಜನಕ್ಕೆ ಅಡುಗೆ ಮಾಡಿ ನನಗೆ ಅಭ್ಯಾಸವಿಲ್ಲ ಅಂತ ಹೇಳಿದಾಗ ವಿಜಯನು, ಇಲ್ಲ, ನೀನೇ ಎಲ್ಲ ಅಡುಗೆ ಮಾಡಬೇಕು, ನಾನು ಆಗಲೇ ಎಲ್ಲರನ್ನೂ ಕರೆದು ಬಿಟ್ಟಿದ್ದೇನೆ, ಅಂತ ಹೇಳಿದಾಗ ಅವಳು, ಹೋಟೆಲ್ನಿಂದ ತರಿಸಿ, ಚೆನ್ನಾಗಿರುತ್ತೆ ಅಂತ ಹೇಳಿದಳು. ಹಬ್ಬದಲ್ಲಿ ಹೋಟೆಲಿನ ಅಡಿಗೆ ತರಿಸೋದಾ? ಅದು ಸರಿ ಕಾಣುವುದಿಲ್ಲ, ನೀನೇ ಮಾಡು ಅಂತ ವಿಜಯ್ ಹೇಳಿದಾಗ, ಇಲ್ಲ ಇಲ್ಲ, ಸಣ್ಣ ಮಗುವನ್ನ ಕಟ್ಟಿಕೊಂಡು ಅಷ್ಟೊಂದು ಅಡಿಗೆ ಮಾಡಲು ನನ್ನಿಂದ ಸಾಧ್ಯವಿಲ್ಲ, ಏನಾದರೂ ಕಾರಣ ಹೇಳಿ ಆಮಂತ್ರಣವನ್ನ ರದ್ದುಗೊಳಿಸಿ ಅಂತ ಹೇಳಿದಾಗ ವಿಜಯನಿಗೆ ತುಂಬಾ ಸಿಟ್ಟು ಬಂದಿತ್ತು. ನೀನು ಅಮ್ಮನೊಂದಿಗೆ ಚೆನ್ನಾಗಿ ನಡೆದುಕೊಂಡಿದ್ದರೆ ಇವತ್ತು ಈ ಸಮಸ್ಯೆ ಬರುತ್ತಿರಲಿಲ್ಲ ಅಂತ ಹೆಂಡತಿಯ ಮೇಲೆ ತುಂಬಾ ರೇಗಾಡಿದ. ಕೊನೆಗೆ ಅವನು ಎಲ್ಲ ಆಮಂತ್ರರಿಗೆ ಫೋನ್ ಕಾಲ್ ಮಾಡಿ, ನನ್ನ ಅಮ್ಮನಿಗೆ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ, ಅದಕ್ಕಾಗಿ ನಾನು ಆಸ್ಪತ್ರೆಯಲ್ಲಿ ಅವಳಿಗೆ ಚಿಕಿತ್ಸೆ ಕೊಡಿಸುತ್ತಿದ್ದೇನೆ, ನಾಳೆ ಊಟದ ಆಮಂತ್ರಣವನ್ನು ಕ್ಯಾನ್ಸಲ್ ಮಾಡಲಾಗಿದೆ ಅಂತ ಸುಳ್ಳು ಹೇಳಿದ. ಹೀಗೆ ಹಲವು ದಿನಗಳ ಕಾಲ ವಿಜಯ್ ಮತ್ತು ಸ್ವಾತಿಯ ನಡುವೆ ಜಗಳ ನಡೆಯತೊಡಗಿತು. ಗೌರಮ್ಮ ಪಕ್ಕದ ಮನೆಯ ಪದ್ಮಾಳ ಮನೆಯಲ್ಲಿ ಅವರ ಮನೆಯ ಸದಸ್ಯಳಂತೆ ದೀಪಾವಳಿ ಹಬ್ಬವನ್ನು ಖುಷಿಯಿಂದ ಆಚರಿಸಿದಳು. ಸ್ನೇಹಿತರೆ, ಗೌರಮ್ಮ ತನ್ನ ಮಗ ಸೊಸೆಗೆ ಕಲಿಸಿದ ಬುದ್ಧಿ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.